ನೋಡು, ನಿಂತ್ಕೊ ಅಂದರೆ ಆಟ ಆಡ್ತಾ ಇದ್ದಾಳೆ. ದೇಸಿ ಮಸಾಲ, ದೇಸಿ. ಇದು ನಮ್ಮ ಟೇಬಲ್ ಇದು ಕೊಟ್ಟಿದ್ದಾರೆ. ಲಂಚಿಗೆ ಬಂದಿರೋದು ನಾವಿಲ್ಲಿ. ಸೊ ತುಂಬ ದಿವಸದಿಂದ ಬರಬೇಕು ಬರಬೇಕು ಅಂತಿದ್ವಿ, ಇವಾಗ ಬಂದ್ವಿ.
Mosquito.
Tomato soup, tomato soup. Vegetable soup ಇರುತ್ತೆ, ಇಲ್ಲ ಕಾರ್ನ್ ಸೂಪ್. ಸ್ಟಾರ್ಟ್ ಆಯಿತು. ಆಮೇಲೆ ಪನ್ನೀರ್ ಟಿಕ್ಕಾ ಕೊಟ್ಟಿದ್ದಾರೆ. ಸೂಪು ಇದು, ಐಸು. ಊಟ ಚೆನ್ನಾಗಿತ್ತು, ಎಲ್ಲ ಸೂಪರಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಇಲ್ಲಿ ಬ ಹೀಗೆ ಜಯನಗರದ ಮೇಲೆ ಹೋಗ್ತಾ ಇದ್ವಿ. ಸೊ ನೋಡಿದ್ವಲ್ಲ, ತುಂಬ ದಿವಸದಿಂದ ಬರಬೇಕು ಅಂತ ಇದ್ವಿ, ಈಗ ಬಂದೀವಿ. ಅಲ್ಲ, ಇವತ್ತು ಊಟ ಮಾಡಿದ್ದು ನಾವು. ವೀಕೆಂಡ್ ಲಂಚ್ ಆಯಿತು. ನೋಡಿ, ಈಚೆಯಿಂದ ಏನು ಅಷ್ಟೇ ಅನಿಸುತ್ತೆ, ಆದರೆ ಒಳಗಡೆ ಮಸ್ತಾಗಿದೆ. ಲೈಟಿಂಗ್ಸ್ ಎಲ್ಲ, ಊಟ ಎಲ್ಲ ಸೂಪರ್. ಮಸಾಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.